ನಮಸ್ಕಾರ ವೀಕ್ಷಕರೇ, ಕ್ಲಿಫ್ I ಇವ್ರ ಬಗ್ಗೆನೂ ನಾನು ರೀಸೆಂಟ್ ಪ್ರೋಗ್ರಾಮ್ಗಳಲ್ಲಿ ನಿಮಗೆ ತಿಳಿಸಿದ್ದೀನಿ. ಅದೇನಂದರೆ ಅವರು UFOಗಳ ಬಗ್ಗೆ ಅಲ್ಗಾರಿದಮ್ ಬೇಸಲ್ಲಿ ಕಂಪ್ಯೂಟರ್ ಏನು ಹೇಳ್ತಾ ಇದೆ ಆ ವಿಷಯಗಳನ್ನ ಕ್ಯಾಲ್ಕುಲೇಟ್ ಮಾಡಿ ತಿಳಿಸಿದ್ರು. ಮುಂದೆ UFOಗಳು ಈ ಥರ ಭೂಮಿ ಮೇಲೆ ಬರುತ್ತೆ, ಕಲಿಯುಗ ಮುಗಿದೋಗಿದೆ ಅನ್ನೋ ವಿಷಯಗಳನ್ನ ಇವರು ತಿಳಿಸಿದ್ರು. ಅದರಲ್ಲಿ ಇವರು ತಿಳಿಸಿದಂಥ ಎಷ್ಟೆಷ್ಟೋ ವಿಷಯಗಳು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಅದರಲ್ಲಿ ಟ್ರಂಪ್ ಮತ್ತೆ ಜೋ ರೋಗನ್ ಇವರಿಬ್ರು ಇಂಟರ್ವ್ಯೂ ನಡೆಯುತ್ತೆ ಅಂತ ಸುಮಾರು ವರ್ಷಗಳಿಂದ ಹೇಳ್ಕೊಂಡೇ ಬಂದಿದ್ರು. ಅದು ಇವಾಗ ರೀಸೆಂಟಾಗಿ ಆಯಿತು, ಅಕ್ಟೋಬರ್ ತಿಂಗಳಲ್ಲಿ. ಈ ಥರದ ಪ್ರಿಡಿಕ್ಷನ್ ಇವರು ಕೂಡ ಎಷ್ಟೆಷ್ಟೋ ಮಾಡಿದ್ದಾರೆ. ಅಂತ ಪ್ರಿಡಿಕ್ಷನ್ಗಳು ಈಗ ನಿಜ ಆಗ್ತಾ ಇದೆ. ಇನ್ನ ಮೇನ್ ವಿಷಯಕ್ಕೆ ಬರೋದಾದ್ರೆ ಬಾಬಾ ವಾಂಗ ಕೆಲವೊಂದು ವಿಷಯಗಳನ್ನ ಸ್ಟಡಿ ಮಾಡಿ ಅವರ ಅಧ್ಯಯನದಲ್ಲಿ ಅವರ ಅನುಯಾಯಿಗಳಿಗೆ ತಿಳಿಸಿದ್ದನ್ನ ಈಗ ಅವರ ಅನುಯಾಯಿಗಳು ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವುಗಳೇನಂದ್ರೆ 2025ರಲ್ಲಿ ಏಲಿಯನ್ಸ್ಗಳು ಮನುಷ್ಯರ ಜೊತೆ ಮಾತಾಡ್ತವೆ, ಮನುಷ್ಯರನ್ನ ಮೀಟ್ ಮಾಡ್ತವೆ, ಮನುಷ್ಯಗಳ ಜೊತೆ ಕೆಲವೊಂದು ಕೆಲಸಗಳನ್ನ ಮಾಡಿಸುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅಂದ್ರೆ 2025ಕ್ಕೇನೆ ಜಾಸ್ತಿ ದಿನ ಇಲ್ಲ, ಸ್ವಲ್ಪ ದಿನನೇ ಇರೋದು. ಈ ಟೈಮ್ನಲ್ಲಿ ಒಂದು ವರ್ಷದಿಂದ ಸರಿಸುಮಾರು ಲೆಕ್ಕ ತಗೊಳ್ಳೋದಾದ್ರೆ ಏನಿಲ್ಲ ಅಂದ್ರೂ ಭೂಮಿ ಮೇಲೆ ಎಷ್ಟೆಷ್ಟೋ ಏಲಿಯನ್ ಸ್ಪೇಸ್ ಶಿಪ್ಗಳು ಬಂದು ಹೋಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೆ. ಈ ಸ್ಪೇಸ್ ಶಿಪ್ಗಳು ಬಂದು ಹೋಗ್ತಾ ಇರೋದ್ರ ಬಗ್ಗೆ ತುಂಬಾನೇ ಡಿಸ್ಕಷನ್ ನಡೀತಾ ಇದೆ. ಚೈನಾ ಆಗ್ಬೋದು, ಜರ್ಮನಿ ಆಗ್ಬೋದು, ಜಪಾನ್, ಇನ್ನ ಇಂಡಿಯಾದಲ್ಲೂ ಎಲ್ಲೆಲ್ಲೋ ಕಾಣಿಸ್ತು ಅಂತ ಹೇಳ್ತಾರೆ. ಜಾಸ್ತಿಯಾಗಿ ಅಮೇರಿಕಾದಲ್ಲಿ ಈ ಸ್ಪೇಸ್ ಶಿಪ್ಗಳು ಕಾಣಿಸ್ಕೊಂಡಿದೆ. ಇವುಗಳ ಬಗ್ಗೆ ಎಲ್ಲರೂ ಡಿಸ್ಕಷನ್ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಈ ವ್ಯಕ್ತಿನೂ ಕ್ಲೀನಾಗಿ ಡಿಸ್ಕಷನ್ ಮಾಡಿ ಹೇಳ್ತಾರೆ.
Of updates.
ಇವರು ಅಂತ ಅಲ್ಲ, ಎಷ್ಟೆಷ್ಟೋ ನ್ಯೂಸ್ ಚಾನೆಲ್ಗಳಲ್ಲಿ ಇದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅಮೇರಿಕನ್ ಗೌರ್ಮೆಂಟ್ನ ಆಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ ಅಮೇರಿಕಾದವರು ಈ ವಿಷಯಗಳನ್ನ ಜನರಿಗೆ ಕಂಪ್ಲೀಟಾಗಿ ತಿಳಿಸೋದಕ್ಕೂ ಆಗ್ತಾ ಇಲ್ಲ, ಬಿಡೋದಕ್ಕೂ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿನಲ್ಲಿ ಅಮೇರಿಕಾದವರು ಬದುಕ್ತಾ ಇದ್ದಾರೆ. ಎಲ್ಲೆಲ್ಲೋ ಈ ರೀತಿ ಅನ್ನೋನ್ ಆಬ್ಜೆಕ್ಟ್ಸ್ಗಳು ಆಕಾಶದಲ್ಲಿ ಹಾರಾಡ್ತಾ ಇದೆ. ಇವು ಏನು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಜನಕ್ಕೆ ಇಲ್ಲಿ ಕನ್ಫ್ಯೂಷನ್ ಅನ್ನೋದು ಕ್ರಿಯೇಟ್ ಆಗಿದೆ. ಇವು ಡ್ರೋನ್ಗಳ ಇನ್ನೊಂದ ಏನು ಗೊತ್ತಿಲ್ಲದೆ ಇರೋ ವಿಷಯ. ಬಟ್ ಅಮೇರಿಕನ್ ಗೌರ್ಮೆಂಟ್ ಏನ್ ಹೇಳ್ತಾ ಇದೆ, ಇದು ಡ್ರೋನ್ಗಳು ಅಲ್ಲ ಅಂತ ಹೇಳ್ತಾರೆ. ಇನ್ನ ಬೇರೆ ಬೇರೆ ಏನೇನೋ ಡಿಸ್ಕಷನ್ ನಡೀತಾ ಇದೆ ಅನ್ನಲ್ಲ, ಅವುಗಳಲ್ಲಿ ಅಮೇರಿಕನ್ ಕಾಂಗ್ರೆಸ್ ಗೌರ್ಮೆಂಟ್ ಹೇಳ್ತಾರೆ, ನಾವು ಅನ್ಕೊಂಡ್ವಿ ಅಮೆಜಾನ್ದು ಇಲ್ಲ ಬೇರೆ ಯಾವುದೋ ಡೆಲಿವರಿ ಮಾಡುವಂತ ಡ್ರೋನ್ ಇರ್ಬೋದು ಅಂತ ಅನ್ಕೊಂಡ್ವಿ ಅಂತ ಮಿಲಿಟರಿ ಅವ್ರು ಹೇಳ್ತಾರೆ. ಇನ್ನ ನ್ಯೂಸ್ ಅವರು ಆಡ್ಕೊಳ್ಳೋದಕ್ಕೆ ಶುರು ಮಾಡಿರೋದು ಅಷ್ಟು ಈಸಿಯಾಗಿ ಮಿಲಿಟರಿ ಅವರು ಕೇರ್ಲೆಸ್ ಆಗಿ ಹೇಳೋದೇ ಇಲ್ಲ. ಅದರಲ್ಲೂ ಅಮೇರಿಕನ್ ಮಿಲಿಟರಿ ಅಂದ್ರೆ ಎಷ್ಟು ಸೇಫ್ ಆಗಿ ಏನ ನೋಡಬೇಕು ಏನ ಮಾಡಬೇಕು ಅಂತ ಗೊತ್ತಿರುತ್ತೆ. ಅಂಥದ್ರಲ್ಲಿ ಅನ್ನೋನ್ ಆಬ್ಜೆಕ್ಟ್ಸು ಸುಮಾರು 50ಕ್ಕೂ ಜಾಸ್ತಿ New Jersey military base surrounding ಅಲ್ಲಿ ಓಡಾಡ್ತಾ ಇದೆ ಅಂದ್ರೂ ತಲೆ ಕೆಡಿಸ್ಕೊಳ್ದೆ ಇರುವಂತ ಚಾನ್ಸೇ ಇಲ್ಲ. ಅದರಲ್ಲೂ ಏರೋಪ್ಲೇನ್ ತರ ಕಾಣಿಸುವಂತ ಈ ರೀತಿ ಆಬ್ಜೆಕ್ಟ್ಗಳು ಅಟ್ಲಾಂಟಿಕ್ ಓಷನ್ ಒಳಗಡೆ ಇಳಿತಾ ಇದೆ, ಅಟ್ಲಾಂಟಿಕ್ ಓಷನ್ ಇಂದ ಆಚೆ ಬರ್ತಾ ಇದೆ. ಈ ತರದ ಎಷ್ಟೆಷ್ಟೋ ಜನ ವಿಡಿಯೋಗಳನ್ನ ಮಾಡಿ ಜನಕ್ಕೆ ಟ್ವಿಟ್ಟರ್ಗಳಲ್ಲಿ ಫೇಸ್ಬುಕ್ಗಳಲ್ಲಿ ಹಾಕೊಳ್ತಾ ಇದ್ದಾರೆ. ಆದ್ರೆ ಆ ವಿಡಿಯೋಗಳನ್ನ ಗೌರ್ಮೆಂಟ್ ಅವರು ಡಿಲೀಟ್ ಮಾಡಿಸ್ತಾ ಇದ್ದಾರೆ.
ಆ ಅಕೌಂಟ್ಗಳನ್ನೇ ಬ್ಲಾಕ್ ಮಾಡ್ತಾ ಇದ್ದಾರೆ ಅಂತಲೇ ಈ ವ್ಯಕ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇವರು ಅಂತ ಅಲ್ಲ, ಈ ಥರದ್ದು ಎಷ್ಟೆಷ್ಟೋ ಜನ ಈ ವಿಷಯಗಳನ್ನ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ. ಅಮೇರಿಕಾದಲ್ಲಿ ಒಂದು ಟ್ರಯಾಂಗಲ್ ಫಾರ್ಮ್ಯಾಟಲ್ಲಿ ಏಲಿಯನ್ಸ್ಗಳಿಗೆ ಏನೋ ಒಂದು ಮಾಡ್ತಾ ಇದ್ದಾವೆ. ಅದರಲ್ಲಿ ಈ ವ್ಯಕ್ತಿ ತೋರಿಸಿ ಹೇಳ್ತಾರೆ ಒಂದೊಂದು ಮ್ಯಾಪಿಂಗನ್ನು. ಈ ರೀತಿ ಕಾಣಿಸ್ತಾ ಇರೋವಂಥದ್ದು ಏರೋಪ್ಲೇನ್ ಅಲ್ಲ, ಡ್ರೋನ್ ಅಲ್ಲ. ಎಂತಕ್ಕೆ ಅಂದರೆ ಮಿಲಿಟರಿ ಬೇಸ್ ಮೇಲೆ ಏರೋಪ್ಲೇನ್ ಓಡಾಡೋದಿಲ್ಲ, ಡ್ರೋನ್ಗಳು ಹಾರಾಡೋಗಿಲ್ಲ. ಆ ರೀತಿ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಅಕಸ್ಮಾತಾಗಿ ಹಾರಾಡಿದ್ರು ಓಡಾಡಿದ್ರು ಅವುಗಳನ್ನ ಶೂಟ್ ಮಾಡಬೇಕು ಅಂತ ಗೌರ್ಮೆಂಟ್ ಆರ್ಡರ್ ಇದೆ. ಅದನ್ನೇ ಈ ಚಾನೆಲ್ಗಳಲ್ಲೂ ಆಡ್ಕೊಂಡು ನಗ್ತಾ ಇದ್ದಾರೆ, ಏನು ಈ ರೀತಿ ಗೌರ್ಮೆಂಟ್ ಕೇರ್ಲೆಸ್ ಮಾಡ್ತಾ ಇದೆ ಅಂತ.
These drones.
ಅಂದ್ರೆ ಇಲ್ಲಿ ನಿಜಾನ ಮುಚ್ಚಿಡೋ ಕೆಲಸ ಮಾಡ್ತಾ ಇದ್ದಾರಾ? ಅಮೆರಿಕನ್ ಪಾರ್ಲಿಮೆಂಟ್ಗಳಲ್ಲಿ ಈ ವಿಷಯ ಡಿಸ್ಕಷನ್ ಆಗ್ತಾ ಇದೆ. ಈ ರೀತಿ ಸಮುದ್ರದಿಂದ ಏನೋ ಬಂದಿದೆ ಅಂತ ಜನ ಹೇಳ್ತಾ ಇದ್ದಾರೆ, ಬಟ್ ಎಕ್ಸಾಕ್ಟ್ ಆಗಿ ನಮ್ಗೇನು ಇನ್ಫಾರ್ಮೇಶನ್ ಇಲ್ಲ ಅಂತ. ಸಮುದ್ರದಿಂದ ಬಂದಿದೆ ಅಂದ್ರೆ ಯುದ್ಧಗಳು ನಡೀತಾ ಇರೋದ್ರಿಂದ ಯಾವ್ದಾದ್ರು ದೇಶದವರು ಸಬ್ಮರೀನ್ ಇಂದ ಲಾಂಚ್ ಮಾಡಿರ್ಬೋದಾ ಅನ್ನೋ ಪ್ರಶ್ನೆನೂ ಹುಟ್ಬಿಡುತ್ತೆ. ಆದ್ರೆ ಅದಕ್ಕೆ ಉತ್ತರಗಳನ್ನು ಕೂಡ ಅವರ ಗೌರ್ಮೆಂಟ್ ಅವರೇ ಕೊಟ್ಟಿದ್ದಾರೆ, ಇಲ್ಲ ಇದು ಯಾವುದೇ ಸಬ್ಮರೀನ್ ಇಂದ ಲಾಂಚ್ ಆಗಿಲ್ಲ, ಪ್ಲಸ್ ರೇಡಾರ್ ಕಂಟ್ರೋಲಲ್ಲೇ ಬರ್ತಾ ಇಲ್ಲ ಇದು ಅಂತ ಹೇಳ್ತಾ ಇದ್ದಾರೆ. ರೇಡಾರ್ ಕಂಟ್ರೋಲಲ್ಲೇ ಬರ್ತಾ ಇಲ್ಲ ಅಂದ್ರೆ ಅದು ಏನು ಆಬ್ಜೆಕ್ಟು ಅನ್ನೋದೇ ಇಲ್ಲಿ ಇವರು ನ್ಯೂಸ್ ಚಾನೆಲ್ಗಳವರು ಪ್ರಶ್ನೆ ಮಾಡ್ತಾ ಇರೋದು. ಹೌದಲ್ವಾ? ನಾರ್ಮಲ್ ಆಗಿ ಯಾವುದೇ ಡ್ರೋನ್ ಆಗಲಿ ಬೇರೆ ಯಾವುದೇ ವಸ್ತು ಆಗಲಿ ರೇಡಾರ್ ಕಂಟ್ರೋಲ್ ಬಂದೇ ಬರುತ್ತೆ. ರೇಡಾರ್ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅಂದ್ರೆ ಆ ಆಬ್ಜೆಕ್ಟ್ ಏನು? ಈ ರೀತಿ ಏರೋಪ್ಲೇನ್ ರೀತಿ ಹಾರಾಡ್ತಾ ಇರುವಂಥ ಆಬ್ಜೆಕ್ಟ್ಸ್ಗಳು ಯಾಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ? ಅದರಲ್ಲೂ ನ್ಯೂ ಜೆರ್ಸಿನಲ್ಲಿ ಕಾಣಿಸ್ಕೊಳ್ತು, ಇನ್ನು ಕ್ಯಾಲಿಫೋರ್ನಿಯಾದಲ್ಲಿ ಕಾಣಿಸ್ಕೊಳ್ತು, ಇನ್ನು ಮೆಕ್ಸಿಕೋದ ಒಂದು ಪಾರ್ಟಲ್ಲಿ ಕಾಣಿಸ್ಕೊಳ್ತು, ಈ ಎಲ್ಲ ಪಾರ್ಟ್ಗಳಲ್ಲೂ ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ನ್ಯೂಕ್ಲಿಯರ್ ಝೋನ್ಸ್ ಎಲ್ಲೆಲ್ಲಿದೆ, ಪವರ್ ಪ್ಲಾಂಟ್ ಎಲ್ಲೆಲ್ಲಿದೆ, ನ್ಯೂಕ್ಲಿಯರ್ ವೆಪನ್ ಲಾಂಚಿಂಗ್ ಏರಿಯಾಸ್ ಎಲ್ಲೆಲ್ಲಿದೆ ಅಂತ ಜಾಗದಲ್ಲಿ ಇವೆಲ್ಲ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಏನೋ ಒಂದು ಆಗ್ತಾ ಇದೆ ಅಲ್ಲ, ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಏನೋ ವಿಷಯ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರಬಹುದು, ಇಲ್ಲ ಬೇರೆ ಏನೋ ಮುಂದೆ ಅನಾಹುತಗಳಾಗ್ಬೋದು ಅಂತಾನೆ ಅಮೇರಿಕಾದಲ್ಲಿ ಎಷ್ಟೆಷ್ಟೋ ಜನ ಈ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆದ್ರೆ ಈ ವಿಷಯಗಳನ್ನ ಎಲ್ಲೂ ಕೂಡ ಗೌರ್ಮೆಂಟ್ ಆಚೆ ಹೇಳ್ಕೊಳ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ನಾವಿನ್ನ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀವಿ, ನಮ್ಗೇನು ಗೊತ್ತಾಗಿಲ್ಲ ಅಂತ. ಅದ್ರಲ್ಲಿ ಒಂದು ವ್ಯಕ್ತಿ ಒಬ್ಬ ವಿಡಿಯೋ ಮಾಡಿದ್ದಾನೆ, ಆ ವಿಡಿಯೋದಲ್ಲಿ ಕಾಣಿಸುತ್ತೆ ಅದು ಡ್ರೋನ್ ಅಲ್ಲ, ಅದು ಫ್ಲೈಟು ಅಲ್ಲ. ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡುವಾಗ ಆ ಲೈಟಿನ ಸುತ್ತ ಒಂದು ಕವರ್ ಅನ್ನೋದು ಇರೋದು ಕಾಣಿಸ್ಕೊಳ್ಳುತ್ತೆ. ಈ ಕವರ್ನಲ್ಲಿ ಆ ಆಬ್ಜೆಕ್ಟ್ಗೆ ಒಂದು ಲೇಯರ್ ಅನ್ನೋ ರಕ್ಷಣೆ ಇದೆ. ಎಕ್ಸಾಂಪಲ್, ನಾವು ಫಿಲಮ್ಗಳಲ್ಲಿ UFOಗಳಲ್ಲಿ ನೋಡಿರ್ತೀವಲ್ಲ, ಒಂದು ಲೇಯರ್ ಕವರ್ ಆಗಿರುತ್ತೆ ಒಂದು ಪ್ಲೇನ್ಗೆ ಅಂತ, ಆ ರೀತಿ ಇದು ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಇಲ್ಲಿ ಕೆಲವಷ್ಟು ಜನ ಹೇಳ್ತಾ ಇರೋದು ಇದು UFOಗಳೇ, ಏಲಿಯನ್ಸ್ಗಳೇ ಭೂಮಿ ಮೇಲೆ ಬಂದು ಹೋಗ್ತಾ ಇದ್ದಾರೆ, ಭೂಮಿ ಮೇಲೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಬಟ್ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ವಿಷಯಗಳನ್ನ ಯಾಕೆ ಆ ನ್ಯೂ ಜೆರ್ಸಿ ಗೌರ್ಮೆಂಟ್ ಅವರು ಮೇಯರ್ ಕೂಡ ಹೇಳ್ತಾ ಇಲ್ಲ ಏನಾಗ್ತಾ ಇದೆ ಅಂತ, ಎಲ್ಲಾನು ಮುಚ್ಚಿಡ್ತಾ ಇದ್ದಾರೆ. ಜನ ಭಯ ಬೀಳ್ತಾರೆ ಅಂತ ಮುಚ್ಚಿಡ್ತಾ ಇದಾರಾ, ಇಲ್ಲ ಬೇರೆ ಯಾವ್ದಾದ್ರು ಕಾರಣಕ್ಕೆ ಮುಚ್ಚಿಡ್ತಾ ಇದಾರಾ ಗೊತ್ತಿಲ್ಲ. ಒಟ್ನಲ್ಲಿ ಇಲ್ಲಿ ಅವ್ರು ಹೇಳ್ತಾ ಇರೋದು ಏಲಿಯನ್ಸ್ಗಳು ಅಂತ ಕನ್ಫರ್ಮ್ ಮಾಡೋದಕ್ಕೂ ಯೋಚನೆ ಮಾಡ್ತಾ ಇದೆ ಗೌರ್ಮೆಂಟು.
ಇಲ್ಲ ಅದು ಡ್ರೋನ್ಸ್ಗಳು ಅಂತ ಕನ್ಫರ್ಮ್ ಮಾಡೋದಕ್ಕೂ ಯೋಚನೆ ಮಾಡ್ತಾ ಇದೆ. ಹೇಗೆ ಹೇಳಿದ್ರು ಅಲ್ಲಿ ಗೌರ್ಮೆಂಟ್ ಸಿಕ್ಕಾಕೊಳ್ಳುತ್ತೆ ಅಂತಾನೆ ಗೌರ್ಮೆಂಟ್ ಅವ್ರು ಯಾರು ಕೂಡ ಹೇಳ್ತಾ ಇಲ್ಲ. ಆದ್ರೆ ಜನ ಇದನ್ನ ಕ್ಲೀನ್ ಆಗಿ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಪ್ಲಸ್ ಕ್ಲಿಫ್ ಹೈ ಇವ್ರು ಹೇಳಿದಂಥ ವಿಷಯಗಳ ಪ್ರಕಾರ ಏಲಿಯನ್ಸ್ಗಳು ಭೂಮಿ ಮೇಲೆ ಬಂದು ಹೋಗುತ್ತೆ. ಇನ್ನು ಬಾಬಾ ವಾಂಗ ಅವರು ಹೇಳಿದ ಪ್ರಕಾರ ಈ ಟೈಮ್ನಲ್ಲಿ ಏಲಿಯನ್ಸ್ಗಳು ಭೂಮಿ ಮೇಲೆ ಬಂದು ಮನುಷ್ಯರನ್ನ ಕಾಂಟ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರು. ಅದರಲ್ಲೂ ಸುಮಾರು 50ಕ್ಕೂ ಜಾಸ್ತಿ ಈ ರೀತಿ ಸ್ಪೇಸ್ಶಿಪ್ಗಳ ಥರ ಇರುವಂಥ ಲೈಟ್ ಆಬ್ಜೆಕ್ಟ್ ಇಲ್ಲ ಡ್ರೋನ್ಸ್ ಅನ್ಕೊಳ್ಳಿ, ಏನೋ ಒಂದು ಸಮುದ್ರದ ಒಳಕ್ಕೆ ಹೋಗುತ್ತೆ ಅಂದ್ರೆ ಏನಾಗ್ತಾ ಇರ್ಬೋದು. ಅದು ಸಮುದ್ರದಿಂದ ಮೇಲಕ್ಕೆ ಬರೋದನ್ನ ಕೂಡ ತೋರಿಸ್ತಾರೆ. ಇನ್ನು ಬೇರೆ ಬೇರೆಯವರು ಡಿಸ್ಕಷನ್ ಮಾಡಿರೋ ವಿಡಿಯೋಗಳನ್ನು ತಿಳಿಸ್ತಾ ಹೋಗ್ತಾರೆ. ಇದರಲ್ಲಿ ಕ್ಲೀನ್ ಆಗಿ ತೋರಿಸ್ತಾರೆ ನೋಡಿ ಅವರು ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಕನೆಕ್ಟಿವಿಟಿ ಸಿಗ್ತಾ ಇದೆ ಅಂತ. ಆಕಾಶದಲ್ಲಿ ಈ ತರ ಆಬ್ಜೆಕ್ಟ್ಸ್ಗಳು, ಟ್ರಯಾಂಗಲ್ ರೀತಿ ಇರೋ ಆಬ್ಜೆಕ್ಟ್ಸ್ಗಳು ಲೈಟ್ ರೀತಿ ಕಾಣಿಸ್ಕೊಳ್ತಾ ಇದೆ. ಅದು ದೊಡ್ಡ ದೊಡ್ಡದಾಗಿ ಎಷ್ಟೆಷ್ಟೋ ಕಾಣಿಸ್ಕೊಳ್ತಾ ಇದೆ. ಇದೆಲ್ಲ ಏನು, ಯಾವುದಕ್ಕೂ ಉತ್ತರ ಅನ್ನೋದು ಇಲ್ಲಿ ಗೌರ್ಮೆಂಟ್ ಅವ್ರು ಕೊಡ್ತಾ ಇಲ್ಲ. ಅದರಲ್ಲೂ ಅಮೇರಿಕಾದಲ್ಲೇ ಯಾಕೆ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಅನ್ನೋ ಪ್ರಶ್ನೆನೂ ಹುಟ್ಟುತ್ತೆ. ಇನ್ನು ಬೇರೆ ಬೇರೆ ದೇಶದಲ್ಲೂ ಕಾಣಿಸ್ಕೊಂಡಿದೆ, ಆದ್ರೆ ಅಷ್ಟೊಂದು ಹೈಲೈಟ್ ಆಗಿಲ್ಲ. ಅಮೇರಿಕಾದಲ್ಲಿ ಈ ವಿಷಯ ಜಾಸ್ತಿ ಜನ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಏನೋ ಬದಲಾವಣೆ ಆಗೋದಕ್ಕೆ ಈ ರೀತಿ ಆಗ್ತಾ ಇರೋದು ಅಂತ. ಅದರಲ್ಲೂ ಈ ವಿಡಿಯೋದಲ್ಲಿ ನಮಗೆ ತೋರಿಸ್ತಾರೆ ನೋಡಿ ಯಾವ ರೀತಿ ಟ್ರಯಾಂಗಲ್ ಅನ್ನೋದು ಫಾರ್ಮ್ ಆಗ್ತಾ ಇದೆ. ಸ್ಯಾಂಡಿಯಾಗೋ ಮತ್ತೆ ಈ ಕಡೆ ನ್ಯೂ ಜೆರ್ಸಿ, ಇನ್ನು ಮೆಕ್ಸಿಕೋದ ಯಾವುದೋ ಒಂದು ಪಾರ್ಟ್, ಈ ಜಾಗದಲ್ಲಿ ಈ ರೀತಿ ಸ್ಪೇಸ್ ಶಿಪ್ಗಳು ಕಾಣಿಸ್ಕೊಳ್ತಾ ಇದೆ. ಈ ಗ್ಯಾಪಲ್ಲಿ ಮಧ್ಯದಲ್ಲೇ ಕಾಣಿಸ್ಕೊಳ್ತಾ ಇದೆ. ಎಲ್ಲೆಲ್ಲಿ ನ್ಯೂಕ್ಲಿಯರ್ ವೆಪನ್ ಲಾಂಚಿಂಗ್ ಏರಿಯಾಸ್ ಇದೆ ಅಲ್ಲಿ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಪ್ರಪಂಚದಲ್ಲಿ ಏನೋ ಒಂದು ಆಗ್ತಾ ಇದೆ ಬದಲಾವಣೆ ಅಂತಾನೆ ಇವ್ರು ಹೇಳ್ತಾ ಇರೋದು. ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತ ವಿಡಿಯೋಗಳನ್ನ ನಿಮಗೆ ತಿಳಿಸಿದ್ದಾರೆ. It's like a space ship ಅಂತಾನೆ ಹೇಳ್ತಾ ಇದ್ದಾರೆ. ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ವಿ ಸೈಂಟಿಸ್ಟ್ಗಳು ಸ್ಟಡಿ ಮಾಡ್ತಾರೆ ಅಂತ, ಆದ್ರೆ ಇಲ್ಲಿ ಅವುಗಳು ಕಾಣಿಸ್ಕೊಳ್ತಾ ಇರೋದು ಸೇಮ್ ಅದೇ ರೀತಿ ಕಾಣಿಸ್ಕೊಳ್ತಾ ಇದ್ದಾವೆ. ಅಂದ್ರೆ ಇಲ್ಲಿ ಸ್ಪೇಸ್ ಶಿಪ್ಗಳಿದೆ, ಬದಲಾವಣೆ ಏನೋ ಒಂದು ಆಗ್ತಾ ಇದೆ. ಆದ್ರೆ ಆ ವಿಷಯಗಳು ಜನರ ಮಧ್ಯೆ ಬರ್ತಾ ಇಲ್ಲ. ಇನ್ನ ಗೌರ್ಮೆಂಟ್ ಅವರು, ಕೆಲವಷ್ಟು ಜನ ಗೌರ್ಮೆಂಟ್ ಅಫಿಷಿಯಲ್ಸ್ ಹೇಳ್ತಾ ಇರೋದೇನು, ಅದೇನು ಅಂತ ತಿಳಿಸ್ಬಿಡೋಣ ಜನಕ್ಕೆ, ಸುಮ್ಮನೆ ಯಾಕೆ ಮುಚ್ಚಿಟ್ಕೊಂಡು ಒದ್ದಾಡೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಗೌರ್ಮೆಂಟ್ ಅವರು ಬೇಡ ಅಂತಾನೆ ವೇಟ್ ಮಾಡ್ತಾ ಇದ್ದಾರೆ. ಜನ ಭಯ ಬೀಳ್ಬೋದು, ಇಲ್ಲ ಬೇರೆ ಏನೋ ಅನಾಹುತಗಳಾಗಬಹುದು, ಯಾಕೆ ತಿಳಿಸೋದು ಈ ವಿಷಯನ, ಸುಮ್ಮನೆ ರಿಸ್ಕಿ ಮಾಡ್ಕೊಳ್ಳೋದು ಬೇಡ ಅಂತ ವೇಟ್ ಮಾಡ್ತಾ ಇದ್ದಾರೆ. ಈ ರೀತಿ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ. ಇನ್ನ ಈ ಆಬ್ಜೆಕ್ಟ್ಗಳು ಯಾವ ರೀತಿ ಕಾಣಿಸುತ್ತೆ ಅಂತಾನೂ ಕೂಡ ಅವರು ತಿಳಿಸಿದ್ದಾರೆ. ಸುಮಾರು BC ಅಂದ್ರೆ ಇಲ್ಲಿಂದ ಹೆಚ್ಚು ಕಡಿಮೆ 2600 ವರ್ಷಗಳ ಮುಂಚೆ ಯಾವ ರೀತಿ ಭೂಮಿ ಮೇಲೆ ಕೆಲವಷ್ಟು ಬಂದು ಹೋಗಿದ್ವು, ಅದು ಯಾವ ರೀತಿ ಕಾಣಿಸಿದ್ವು, ಈ ರೀತಿನೇ ಸುತ್ತೋ ಅಂತ ಬಾಲ್ ರೀತಿ ಕಾಣಿಸ್ಕೊಂಡಿದ್ದಾವೆ. ಅವುಗಳ ಚಿತ್ರ ಅನ್ನೋದಿದೆ. ಅವುಗಳು ಏನು ಅಂತ ಆಗಿನ ಜನ ಯೋಚನೆ ಮಾಡಿದ್ರು, ಅವುಗಳ ಬಗ್ಗೆ ತಿಳ್ಕೊಂಡಿದ್ರು. ಆ ರೀತಿ ಈಗಲೂ ನಡೀತಾ ಇದೆಯಾ ಅನ್ನೋದೇ ಇಲ್ಲಿ ಪ್ರಶ್ನೆ. ಒಟ್ಟಿನಲ್ಲಿ ಈ ರೀತಿ ವಿಷಯಗಳಿಂದ ಅನಾಹುತ ಆಗುತ್ತಾ, ಜನರಿಗೆ ಒಳ್ಳೇದಾಗುತ್ತಾ, ಅದು ಗೊತ್ತಿಲ್ಲದೆ ಇರೋದು. ಒಟ್ಟಿನಲ್ಲಿ ಇದೆಲ್ಲಾ ವಿಷಯಗಳಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಬದಲಾವಣೆಗಳು ಏನೇನೋ ಆಗ್ತಾ ಇದೆ. ಕಾಲಜ್ಞಾನಿಗಳು ತಿಳಿಸಿದ್ರಲ್ಲ, ಆ ರೀತಿ ಬದಲಾವಣೆಗಳು ಆಗ್ತಾ ಇದೆ. ಬಾಬಾ ವಾಂಗ ಹೇಳ್ದಾಗೆ ಏಲಿಯನ್ಸ್ಗಳು ಭೂಮಿ ಮೇಲೆ ಜಾಸ್ತಿ ಬರ್ತಾ ಇದೆ. ಜನರನ್ನ ಕಾಂಟ್ಯಾಕ್ಟ್ ಮಾಡೋ ಕೆಲಸನೂ ಮಾಡ್ತಾ ಇರ್ಬೋದು. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವ ರೀತಿ ಅವ್ರನ್ನ ರಕ್ಷಿಸ್ತಾರೋ ಇಲ್ಲ ಬೇರೆ ಏನಾದರೂ ಆಗುತ್ತೋ ಕಾಯ್ದು ನೋಡಬೇಕು. ಒಟ್ಟಿನಲ್ಲಿ ಬದಲಾವಣೆಗಳು ಕಾಲಜ್ಞಾನಿಗಳು ತಿಳಿಸಿದ ಥರನೇ ಆಗ್ತಾ ಇದೆ.
ಅನ್ನೋದು ಮಾತ್ರ ಇಲ್ಲಿ ನಡೀತಾ ಇರೋದು. ಅದಕ್ಕೆಲ್ಲ ಎಷ್ಟೋ ಸಾಕ್ಷಿಗಳು ಕಣ್ಮುಂದೆ ಕಾಣಿಸ್ಕೊಳ್ತಾ ಇದೆ. ಇನ್ನು ಇದೇ ರೀತಿ ಸಾಕ್ಷಿಗಳನ್ನ ನಾನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.